ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಗ್ರೂಪ್ಗೆ ಸಂಬಂಧಪಟ್ಟಂತ ಸ್ಟಾಕ್ನ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಯಾಕಂದ್ರೆ ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಪ್ರಶ್ನೆಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತೀರಿ. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದ ಮೂಲಕ ಉತ್ತರ ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ಡೈರೆಕ್ಟಾಗಿ ಹೋಗೋಣ. ನೋಡ್ಬೋದು, jio financial services ಲಿಮಿಟೆಡ್. ಇವತ್ತು ಹಾಗೂ ನಿನ್ನೆ ಎರಡು ದಿನ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನೋಡ್ಬೋದು, ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದ್ರ ಬಗ್ಗೆ ಹಲವಾರು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ನಾನು ಸಾಕಷ್ಟು ಸಲ ಈಗಾಗಲೇ ಈ ಸ್ಟಾಕ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಜೊತೆಗೆ ಕಂಪನಿ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ ಡಿಮರ್ಜ್ ಆದಾಗ ಕೂಡ ನಾನು ವಿಡಿಯೋ ಮಾಡಿದ್ದೆ. ಅಂತಹ ಸಂದರ್ಭದಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಾಗ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ವು. ಸೊ ಆ ರೀತಿ ಸಮಯದಲ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ. ಅದರ ನಂತರ ಡೌನ್ ಫಾಲ್ ಆದಾಗಲೂ ಕೂಡ ವಿಡಿಯೋ ಮಾಡಿದ್ದೀನಿ. ಹಾಗೆ ಇದ್ರ ಬಗ್ಗೆ ಅಪ್ಡೇಟ್ಸ್ಗಳು ಬಂದಾಗೆಲ್ಲ ಕೂಡ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ತುಂಬಾ ಜನ ಕೇಳುವಂತ ಪ್ರಶ್ನೆ ಒಂದೇ, ಈ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ಬೋದಾ ಲಾಂಗ್ ಟರ್ಮ್ಗೆ ಅಂತ. ಅದಕ್ಕೆ ಉತ್ತರವನ್ನ ನಾವು ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಕಂಪನಿಯ ವೆಬ್ಸೈಟ್ಗೆ ಹೋಗಿ ನಾನು ಜೆ ಎಫ್ ಎಸ್ ಡಾಟ್ ಇನ್ಗೆ ಬಂದಿದ್ದೀನಿ. ಇಲ್ಲಿ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳಿದೆ. ಜೊತೆಗೆ ಕಂಪನಿ ಪ್ರಪೋಸ್ ಮಾಡಿರುವಂತ ಬಿಸ್ನೆಸ್ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಕಂಪನಿ ಇನ್ನು ಫುಲ್ ಫ್ಲೆಡ್ಜ್ಡ್ ಆಗಿ ಕೆಲಸನೇ ಶುರು ಮಾಡಿಲ್ಲ. ಅಂದ್ರೆ ಇನ್ನು ಬೇರೆ ಬೇರೆ ಸೆಗ್ಮೆಂಟ್ಗಳಿಗೆ ಇಳಿಯುವಂತ ನಿರ್ಧಾರವನ್ನ ಮಾಡಿದೆ. ಆದ್ರೆ ಅವುಗಳಿಗೆ ಸಾಕಷ್ಟು ಅಪ್ರೂವಲ್ ಪ್ರೊಸೀಜರ್ಸ್ ಇರುತ್ತೆ. ಅವೆಲ್ಲನೂ ಸಿಗ್ಬೇಕು ಅಂತಂದ್ರೆ ಅದು ಆರು ತಿಂಗಳಾಗ್ಬೋದು, ವರ್ಷನೂ ಆಗ್ಬೋದು. ಬಟ್ ಅವೆಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ ಕೆಲಸ ಶುರು ಮಾಡಿದ್ರೆ ಕಂಪನಿಗೆ ಇನ್ನೂ ದೊಡ್ಡ ಮಟ್ಟದ ಸ್ಕೋಪ್ ಇರುತ್ತೆ. ಹಾಗಾಗಿ ತುಂಬಾ ಜನ ಈ ಸ್ಟಾಕ್ ಮೇಲೆ ಈಗಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಸೊ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ಗಳಿಗೆ ಬಂದ್ರೆ ನಾವಿಲ್ಲಿ ನೋಡೋಣ. ಸೊ ನೋಡ್ಬೋದು ಅವರ್ ಬಿಸ್ನೆಸ್ ಅಂತ. ಅವರ್ ಬಿಸ್ನೆಸ್ಗೆ ಹೋದ್ರೆ ನೋಡ್ಬೋದು, ಲೋನ್ಸ್ ಪ್ರೊವೈಡ್ ಮಾಡುತ್ತೆ. ಪರ್ಸನಲ್ ಲೋನ್ಸ್ ಆಗ್ಬೋದು, ಕನ್ಸ್ಯೂಮರ್ ಲೋನ್ಸ್ ಆಗ್ಬೋದು, ಹಾಗೆ ಬಿಸ್ನೆಸ್ ಲೋನ್ಸ್ ಆಗ್ಬೋದು. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ನಾವು ಈ ಲೋನ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಆ ಸೆಗ್ಮೆಂಟ್ಸ್ ಓಪನ್ ಆಗುತ್ತೆ. ನೆಕ್ಸ್ಟ್ ಇನ್ಶೂರೆನ್ಸ್ ಬ್ರೋಕಿಂಗ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಹಾಗೆ ಪೇಮೆಂಟ್ಸ್ ಬ್ಯಾಂಕ್, ಪೇಮೆಂಟ್ ಸೊಲ್ಯೂಷನ್ಸ್, ಇಷ್ಟು ಸೆಗ್ಮೆಂಟ್ಗಳಲ್ಲಿ ಸದ್ಯದ ಮಟ್ಟಿಗೆ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ನಾವು ಲೋನ್ಸ್ಗೆ ಹೋದ್ರೆ ಸೊ ನೋಡ್ಬೋದು, ಕನ್ಸ್ಯೂಮರ್ ಡ್ಯೂರಬಲ್ ಲೋನ್ಸ್ ಅಲ್ಲಿ ಆಟೋ ಇದೆ, ಪರ್ಸನಲ್ ಲೋನ್ ಇದೆ. ಹಾಗೆ ಕನ್ಸ್ಯೂಮರ್ ಡ್ಯೂರಬಲ್ ನೋಡ್ಬೋದು, ಎ ಸಿ, ಫ್ರಿಡ್ಜ್, ಟಿವಿ, ಹಾಗೆ ಮರ್ಚೆಂಟ್ ಟ್ರೇಡ್ ಫೆಸಿಲಿಟಿ ಕೂಡ ಇದೆ. ಸೊ ಇಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದೆ. ಫುಲ್ಲಿ ಡಿಜಿಟಲ್ ಪ್ರೋಸೆಸ್ ಇರುತ್ತೆ. ಥ್ರೂ ಮೊಬೈಲ್ನ ಮೂಲಕನೇ ನೀವು ಕಂಪನಿಯ ಬಿಸ್ನೆಸ್ ಲೋನ್ಸ್ಗೆ ಅಪ್ಲೈ ಮಾಡ್ಬೋದು ಬೇಕಿದ್ರೆ. ಹಾಗೆ ನೆಕ್ಸ್ಟ್ ನಾವು ಇನ್ನು ಬೇರೆ ಸೆಗ್ಮೆಂಟ್ಗಳನ್ನು ನೋಡಿದ್ರೆ, ಇನ್ಶೂರೆನ್ಸ್ ಬ್ರೋಕಿಂಗ್ಗೆ ಬಂದರೆ ನೋಡ್ಬೋದು, insurance plans at your finger tips, multiple plans under one roof, with you every step of the way. So proper guidelines ಕೂಡ ಕಂಪನಿ ಎಕ್ಸಿಕ್ಯೂಟಿವ್ಸ್ ಕೊಡ್ತಾರೆ.
ನೆಕ್ಸ್ಟ್ ಪೇಮೆಂಟ್ಸ್ ಬ್ಯಾಂಕ್ಗೆ ಬಂದರೆ ಇಲ್ಲೂ ಕೂಡ ನೋಡ್ಬೋದು, banking services in a nutshell, pay utility bills, bank in a hassle free way, trust us with your finances. ಹಾಗೆ ಎಸ್ಪೆಷಲಿ ಈ ನಾಲ್ಕು ಬಿಸ್ನೆಸ್ ಸೆಗ್ಮೆಂಟ್ಗಳಲ್ಲಿ ಕಂಪನಿ ಕೆಲಸ ಮಾಡ್ತಾ ಇದೆ. ಹಾಗೆ ನೆಕ್ಸ್ಟ್ ನಾವು ಕಂಪನಿ ಪ್ರಪೋಸ್ ಮಾಡಿರುವಂತಹ ಬಿಸ್ನೆಸ್ ಸೆಗ್ಮೆಂಟ್ಗಳನ್ನ ನೋಡೋದಾದ್ರೆ, ಅದಕ್ಕೆ ಮುಂಚೆ ಕಂಪನಿಯ ಕೆಲವೊಂದು ಸಬ್ಸಿಡಿಯರೀಸ್ ಬಗ್ಗೆ ಕೂಡ ನೀವು ಇಲ್ಲಿ ತಿಳ್ಕೊಳ್ಬಹುದು. Reliance Retail Finance, Reliance Retail Insurance Broking, Reliance Payment Solutions, Jio Information Aggregator Services, Reliance Industrial Investments and Holdings. ಇವೆಲ್ಲನೂ ಕೂಡ jio financial services ನ ಸಬ್ಸಿಡಿಯರಿ ಕಂಪನೀಸ್. ಹಾಗೆ ಅಸೋಸಿಯೇಟೆಡ್ ಫರ್ಮ್ಸ್ ಕೂಡ ನೋಡಬಹುದು. Jio Payments Bank Limited, Jio and BlackRock Mutual Funds, Jio Life Insurance proposed, Jio General Insurance proposed. ಇವೆಲ್ಲನೂ ಕೂಡ ಪ್ರಪೋಸ್ಡ್. ಇನ್ನು ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ಅನ್ನ ಶುರು ಮಾಡಬೇಕು ಇವು. ಈಗ ಇನ್ನು ಬಿಸ್ನೆಸ್ ಶುರು ಮಾಡಿಲ್ಲ. ಸೊ ನಾವೀಗ ತಾನೇ ನೋಡಿದ್ವಿ ಬಿಸ್ನೆಸ್ ಸೆಗ್ಮೆಂಟ್ಸ್ ಅನ್ನ, ಅಲ್ಲಿ ಮಾತ್ರ ಬಿಸ್ನೆಸ್ ಶುರುವಾಗಿದೆ ಈಗ. ಆದ್ರೆ ಇವುಗಳಿಗೆ ಇನ್ನು ಟೈಮ್ ಬೇಕಾಗ್ಬೋದು. ಜಿಯೋ ಬ್ಲಾಕ್ ರಾಕ್ ಜೊತೆ ಕೂಡ ಒಪ್ಪಂದವನ್ನ ಮಾಡ್ಕೊಂಡಿದೆ ಮ್ಯೂಚುವಲ್ ಫಂಡ್ಸ್ಗೆ ಸಂಬಂಧಪಟ್ಟಂತೆ. ಹಾಗೆ ಲಾಸ್ಟ್ ಮಂತ್ ಅಲ್ಲಿ ನಾವು ಒಂದು ನ್ಯೂಸ್ ಅನ್ನು ಕೂಡ ನೋಡಿದ್ವಿ, ನಾನು ಕೂಡ ಕವರ್ ಮಾಡಿದ್ದೆ. ಸೊ ನೀವು ಇಲ್ಲಿ ನೋಡಬಹುದು, Jio Financial Services shares gain two percent after Reliance arm files mutual fund application with BlackRock. News ಕೂಡ ನೋಡಬಹುದು, ಡೇಟ್ ಕೂಡ ನೋಡಬಹುದು, ಜನವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಅಪ್ಲಿಕೇಶನ್ ಕೂಡ ಫೈಲ್ ಮಾಡಿದರೆ ಈಗಾಗಲೇ ಮ್ಯೂಚುವಲ್ ಫಂಡ್ಗೆ ಸಂಬಂಧಪಟ್ಟಂತೆ. ಸೊ ಈ ಬ್ಲಾಕ್ ರಾಕ್ ಅನ್ನುವಂತ company one of the leading mutual fund provider in the world, mutual fund ನ ಲೀಡಿಂಗ್ ಪ್ರೊವೈಡರ್ ಪ್ರಪಂಚದಾದ್ಯಂತ. ಅಂತಹ ಒಂದು ಕಂಪನಿ ಜೊತೆ ಜಿಯೋ ಒಪ್ಪಂದವನ್ನು ಮಾಡಿಕೊಂಡು ಮ್ಯೂಚುವಲ್ ಫಂಡ್ಸ್ ಅನ್ನು ಪ್ರೊವೈಡ್ ಮಾಡಲಿಕ್ಕೆ ಹೊರಟಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸೆಬಿಗೆ ಈಗಾಗಲೇ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ನೆಕ್ಸ್ಟ್ ಜಿಯೋ ಲೈಫ್ ಇನ್ಶೂರೆನ್ಸ್, ಇದು ಕೂಡ ಪ್ರಪೋಸ್ಡ್. ಇದಕ್ಕೂ ಕೂಡ ಸಾಕಷ್ಟು ಅಪ್ರೂವಲ್ ಪ್ರೊಸೀಜರ್ಸ್ ಇರುತ್ತೆ. ಸೊ ಒನ್ಸ್ ಅಪ್ರೂವಲ್ ಸಿಕ್ಕರು ಅಂದ್ರೆ ಕಂಪನಿ ಬಿಸ್ನೆಸ್ ಅನ್ನ ಶುರು ಮಾಡುತ್ತೆ. ನೆಕ್ಸ್ಟ್ ಜನರಲ್ ಇನ್ಶೂರೆನ್ಸ್ ಸೇಮ್, ಇದು ಕೂಡ. ಇದೆಲ್ಲದಕ್ಕೂ ಕೂಡ ಟೈಮ್ ತಗೊಳುತ್ತೆ. ಬಟ್ ಈಗಾಗಲೇ ಪ್ರೊಸೀಜರ್ ಅನ್ನ ಶುರು ಮಾಡಿದೆ ಕಂಪನಿ. ಇವತ್ತಲ್ಲ ನಾಳೆ ಅಪ್ರೂವಲ್ ಸಿಗುತ್ತೆ, ಆಗ ಕಂಪನಿ ಬಿಸ್ನೆಸ್ ಅನ್ನು ಕೂಡ ಶುರು ಮಾಡುತ್ತೆ. ಒನ್ಸ್ ಇಲ್ಲಿಂದ ಕೂಡ ಕಂಪನಿಗೆ ಇನ್ಕಮ್ ಬರ್ಲಿಕ್ಕೆ ಶುರುವಾಯಿತು ಅಂತಂದ್ರೆ ಆಗ ಕಂಪನಿಯ ಪರ್ಫಾರ್ಮೆನ್ಸ್ ಇನ್ನೂ ಬೆಟರ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿನೇ ತುಂಬಾ ಜನ ಈಗಾಗಲೇ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಒಂದು ಆರ್ಮ್, ನಿಮ್ಗೆ ಈಗಾಗಲೇ ಗೊತ್ತಿದೆ ರಿಲಯನ್ಸ್ ಇಂಡಸ್ಟ್ರೀಸ್ ಬಗ್ಗೆ. ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಅಲ್ಲಿ number one company according to market cap. ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇದೆ, ಒಳ್ಳೆ ಬಿಸ್ನೆಸ್ ಅನ್ನು ಕೂಡ ಮಾಡ್ತಿದೆ. ಜೊತೆಗೆ ಕಂಪನಿ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ಪಾಸಿಟಿವ್ ಒಪಿನಿಯನ್ ಇದೆ. ಸೊ ಇನ್ನು ಉಳಿದಂತೆ ಕಂಪನಿ ಬಗ್ಗೆ, ಬಿಸ್ನೆಸ್ ಬಗ್ಗೆ ಅಥವಾ ಪಿ ಅಂಡ್ ಎಲ್ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಮಾರ್ಕೆಟ್ ಕ್ಯಾಪ್ ಅನ್ನು ನಾವು ಈಗಾಗಲೇ ನೋಡಿದ್ವಿ. ಮೋರ್ ದನ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ ಏನಲ್ಲ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಜಸ್ಟ್ ಒನ್ ಇಯರ್ ಡೇಟಾ ಮಾತ್ರ ಸಿಗುತ್ತೆ, ನೋಡಬಹುದು. ನಲವತ್ತೈದು ಕೋಟಿ ಸೇಲ್ಸ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು ಮೂವತ್ತೊಂಬತ್ತು ಕೋಟಿ, ನೆಟ್ ಪ್ರಾಫಿಟ್ ಮೂವತ್ತೊಂದು ಕೋಟಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಒನ್ ಇಯರ್ ಅಲ್ಲಿ. ಹಾಗೆ ನಾವು ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಒಂದ್ಸಲ ಅಬ್ಸರ್ವ್ ಮಾಡಿದ್ರೆ, ಸೆಪ್ಟೆಂಬರ್ ಹಾಗೂ ಡಿಸೆಂಬರ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಡೌನ್ ಇತ್ತು. ಬಟ್ ಜೂನ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಎಕ್ಸ್ಪೆನ್ಸಸ್ ಕೂಡ ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ಆಪರೇಟಿಂಗ್ ಪ್ರಾಫಿಟ್ ಕೂಡ ಕಡಿಮೆ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಕಡಿಮೆನೇ ಆಗಿದೆ. ಬಟ್ ಕಂಪನಿನ ನಾವು ಆಗ್ಲೇ ಹೇಳಿದ್ನಲ್ಲ, ಇನ್ನು ಸಾಕಷ್ಟು ಬಿಸ್ನೆಸ್ ಗಳನ್ನ ಶುರು ಮಾಡುವಂತ ಹಂತದಲ್ಲಿದೆ. ಸೊ ಈಗ just N B F C segment ಮಾತ್ರ ಕೆಲಸವನ್ನ ಶುರು ಮಾಡಿದೆ. ಇನ್ನು ಮ್ಯೂಚುವಲ್ ಫಂಡ್ ಆರ್ಮ್ ಕೆಲಸ ಶುರು ಮಾಡಬೇಕಾಗಿದೆ, ಜನರಲ್ ಇನ್ಶೂರೆನ್ಸ್ ಆರ್ಮ್ ಕೆಲಸ ಶುರು ಮಾಡಬೇಕಾಗಿದೆ, ಲೈಫ್ ಇನ್ಶೂರೆನ್ಸ್ ಆರ್ಮ್ ಕೆಲಸ ಶುರು ಮಾಡಬೇಕಾಗಿದೆ. ಇವೆಲ್ಲನೂ ಕೂಡ ಶುರು ಮಾಡಿದ್ರೆ ಆಗ ನಾವು ಈ ಕಂಪನಿಯ ಪ್ರಾಪರ್ ನಂಬರ್ಸ್ ಅನ್ನ ನೋಡಬಹುದು. ಇನ್ನು ಅವೆಲ್ಲವೂ ಕೂಡ ಅಪ್ರೂವಲ್ ಹಂತದಲ್ಲಿದ್ದಾವೆ. ಬಟ್ ಇವತ್ತಲ್ಲ ನಾಳೆ ಅಪ್ರೂವಲ್ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಒನ್ಸ್ ಅಪ್ರೂವಲ್ ಸಿಕ್ಕಿ ಅದರ ನಂತರ ಬಿಸ್ನೆಸ್ ಶುರುವಾಯ್ತು ಅಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಇನ್ನೂ ಬೆಟರ್ ಆಗ್ತಾ ಹೋಗುತ್ತೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ನಲವತ್ತೇಳು ಪರ್ಸೆಂಟ್ ಇದೆ. ಡಿ I S ನೋಡಬಹುದು ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಇದ್ದಾರೆ, F sorry F I S D I S around thirteen percent ಇದ್ದಾರೆ, public around twenty percent holding ಇದೆ. ಸ್ವಲ್ಪ ಮಟ್ಟಿಗಿನ ಹೋಲ್ಡಿಂಗ್ ಅನ್ನ D I S and F I S sell ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಪ್ರಮೋಟರ್ಸ್ ಬೈ ಮಾಡಿದ್ದಾರೆ, ಇನ್ನೊಂದಷ್ಟು ಪಬ್ಲಿಕ್ಸ್ ಬೈ ಮಾಡಿದ್ದಾರೆ. ಹಾಗೆ ನಾವು ಪ್ರಮೋಟರ್ ಹೋಲ್ಡಿಂಗ್ಗೆ ಬಂದ್ರೆ ನೋಡಬಹುದು Reliance Industries Holding Private Limited four point seven eight percent holding ಇದೆ. ಹಾಗೆ ಮುಖೇಶ್ ಅಂಬಾನಿ ನೋಡಬಹುದು, ನಿತಾ ಅಂಬಾನಿ, ಇಶಾ ಅಂಬಾನಿ, ಅಂಬಾನಿ ಫ್ಯಾಮಿಲಿ ಹೋಲ್ಡಿಂಗ್ ಇಲ್ಲಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಸದ್ಯದ ಮಟ್ಟಿಗೆ ನಾಲ್ಕು ಬಿಸ್ನೆಸ್ ಸೆಗ್ಮೆಂಟ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇದೆ. Jio Finance Limited, insurance broking, payment solutions ಹಾಗೆ ಪೇಮೆಂಟ್ಸ್ ಬ್ಯಾಂಕ್. ಈ ಸೆಗ್ಮೆಂಟ್ ಅಲ್ಲಿ ಮುಂದಿನ ದಿನಗಳಲ್ಲಿ mutual funds, life insurance and general insurance segment ಗಳಲ್ಲೂ ಕೂಡ ಬಿಸ್ನೆಸ್ ಅನ್ನ ಶುರು ಮಾಡುವಂತ ಪ್ಲಾನ್ ಇಟ್ಕೊಂಡಿದೆ. ಜೊತೆಗೆ ಬ್ರೋಕಿಂಗ್ ಗೆ ಸಂಬಂಧಪಟ್ಟಂತೆ, ಅಂದ್ರೆ ಹೇಗೆ ಸ್ಟಾಕ್ ಮಾರ್ಕೆಟ್ ಬ್ರೋಕರೇಜಸ್ ಇದೆ ಅದೇ ರೀತಿ ಬ್ರೋಕಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ ಈ ಕಂಪನಿ ಪ್ಲಾನ್ ಮಾಡ್ತಾ ಇದೆ ಅನ್ನುವಂತ ನ್ಯೂಸ್ ಇದೆ. ಸೊ ಬ್ರೋಕರೇಜ್ ಫರ್ಮ್ಗೂ ಕೂಡ ಇವರು ಇಳಿಬಹುದು, ಆ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಜೊತೆಗೆ ಇವರಿಗೆ ಇನ್ನೊಂದು ಆಡೆಡ್ ಅಡ್ವಾಂಟೇಜ್ ಏನಪ್ಪಾ ಸಿಗುತ್ತೆ ಅಂತಂದ್ರೆ, ಈಗಾಗಲೇ ರಿಲಯನ್ಸ್ ರಿಟೇಲ್, ಜಿಯೋ ಇವೆಲ್ಲನೂ ಕೂಡ ಚಾಲ್ತಿಯಲ್ಲಿದ್ದಾವೆ ತಮ್ಮ ಸ್ಟೋರ್ಗಳು. ನೀವು ಇಲ್ಲೇ ನೋಡಬಹುದು, ಇದು ಹಳೆ ಡೇಟಾ, ಹೊಸ ಡೇಟಾ ಅಲ್ಲ. ಹದಿನೆಂಟು ಸಾವಿರದ ನಲವತ್ತು ಸ್ಟೋರ್ಸ್ ಇದಾವೆ, ಅದರಲ್ಲೂ ಸೆವೆನ್ ತೌಸಂಡ್ ಪ್ಲಸ್ ಟೌನ್ಸ್ ಅಲ್ಲಿ. ಇವರಿಗೆ ತಮ್ಮ ಬಿಸ್ನೆಸ್ ಅನ್ನ ಬೆಳೆಸ್ಲಿಕ್ಕೆ ಇವೆಲ್ಲನೂ ಕೂಡ ಸಹಕಾರಿಯಾಗ್ತವೆ. ಯಾಕೆಂತಂದ್ರೆ ತಮ್ಮ ಸ್ಟೋರ್ಗಳಲ್ಲಿ ಈಸಿಯಾಗಿ ಪ್ರಮೋಷನ್ ಮಾಡ್ಕೊಂಡ್ಬಿಡ್ತಾರೆ, ಜೊತೆಗೆ ಕಸ್ಟಮರ್ಸ್ ಕೂಡ ಹಿಡಿತಾರೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ರಿಟೇಲ್ ಶಾಪ್ಗಳಲ್ಲಿ ಆಗ್ಲಿ ಅಥವಾ ಜಿಯೋ ಶಾಪ್ಗಳಲ್ಲಾಗ್ಲಿ ಅವರು ಕನ್ಸ್ಯೂಮರ್ ಡ್ಯೂರಬಲ್ ಲೋನ್ಸ್ ಅನ್ನ ಈಸಿಯಾಗಿ ಪ್ರೊವೈಡ್ ಮಾಡಬಹುದು. ಯಾಕಂದ್ರೆ ಬೇರೆ ಥರ್ಡ್ ಪಾರ್ಟಿಯನ್ನ ತಂದು ಇಟ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್ ನೀವು ಯಾವ್ದಾದ್ರು ಒಂದು ಮೊಬೈಲ್ ಪರ್ಚೇಸ್ ಮಾಡ್ಲಿಕ್ಕೆ ಹೋದ್ರೆ ಆ ಒಂದು ಸಣ್ಣ ಶಾಪ್ ಕೂಡ ಯಾವ್ದೋ ಒಂದು ಎನ್ ಬಿ ಎಫ್ ಸಿ ಕಡೆಯಿಂದ ಟೈ ಅಪ್ ಮಾಡ್ಕೊಂಡಿರ್ತಾರೆ, ಅವರಿಂದ easy E M I option ಅಲ್ಲಿ ನಿಮ್ಗೆ ಮೊಬೈಲ್ ಸಿಗುತ್ತೆ. ಆದ್ರೆ ನೀವು ಜಿಯೋ ಸ್ಟೋರ್ಗೆ ಹೋದ್ರೆ ಜಿಯೋ ಫೈನಾನ್ಸ್ ಇಂದಾನೆ ಪ್ರೊವೈಡ್ ಮಾಡ್ತಾರೆ, ಅದನ್ನ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಸೊ ಈ ರೀತಿ ಅವರ ಸರ್ವಿಸಸ್ ಗಳನ್ನ ಪ್ರಮೋಟ್ ಮಾಡ್ಲಿಕ್ಕೂ ಕೂಡ ಈಸಿ ಆಗುತ್ತೆ ಅವ್ರಿಗೆ. ಸೊ ಆ ಒಂದು ಆಡೆಡ್ ಅಡ್ವಾಂಟೇಜ್ ಕೂಡ ಈ ಸ್ಟಾಕ್ಗೆ ಸಿಗುತ್ತೆ. ಹಾಗೆ ನೀವು ಇಲ್ಲಿ ನೋಡಬಹುದು seven eighty million footfalls across all its stores. ಏಳ್ನೂರ ಎಂಬತ್ತು ಮಿಲಿಯನ್ ಫುಟ್ಫಾಲ್ಸ್ ಅಂದ್ರೆ ಅಷ್ಟು ಸಲ ಜನ ವಿಸಿಟ್ ಮಾಡ್ತಿದ್ದಾರೆ ಇವರ ಸ್ಟೋರ್ಸ್ಗೆ. ಅದರಲ್ಲಿ ಇನ್ನೂರ ನಲವತ್ತೊಂಬತ್ತು ಮಿಲಿಯನ್ ರಿಜಿಸ್ಟರ್ಡ್ ಕಸ್ಟಮರ್ ಬೇಸ್ ಇದೆ. ನೋಡ್ಬೋದು, ಇನ್ನೂರ ನಲವತ್ತೊಂಬತ್ತು ಮಿಲಿಯನ್ ಅಂತಂದ್ರೆ ಆಲ್ಮೋಸ್ಟ್ ಇಪ್ಪತ್ತೈದು ಕೋಟಿ ರಿಜಿಸ್ಟರ್ಡ್ ಕಸ್ಟಮರ್ಸ್ ಅಂದ್ರೆ ಇವ್ರ ಹತ್ರ ಇಷ್ಟು ಜನರ ಡೇಟಾ ಇರುತ್ತೆ. ಸೊ ಇವರೆಲ್ಲರಿಗೂ ಕೂಡ ಅವರು ಈಸಿಯಾಗಿ ಟಾರ್ಗೆಟ್ ಮಾಡ್ಬೋದು, ಲೋನ್ ಕೊಡಕ್ಕಾಗ್ಬೋದು, ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಆಗ್ಬೋದು, ಇನ್ಶೂರೆನ್ಸ್ ಪ್ರೊವೈಡ್ ಮಾಡ್ಲಿಕ್ಕೆ ಆಗ್ಬೋದು. ಜೊತೆಗೆ ತ್ರೀ ಮಿಲಿಯನ್ ಮರ್ಚೆಂಟ್ ಪಾರ್ಟ್ನರ್ಶಿಪ್ಸ್ ಇದೆ. ಹಾಗೆ two lakh fifty thousand artisans, weavers, micro entrepreneurs associated ಆಗಿದ್ದಾರೆ ಕಂಪನಿ ಜೊತೆ. ಎರಡು ಲಕ್ಷದ ಐವತ್ತು ಸಾವಿರ ಜನ. ಸೊ ಇವರುಗಳಿಗೆಲ್ಲ ಬಿಸ್ನೆಸ್ ಲೋನ್ ಅನ್ನ ಕೊಡುವಂತ ಪ್ರಯತ್ನ ಕೂಡ ಮಾಡ್ಬೋದು, ಯಾಕಂದ್ರೆ ಮೈಕ್ರೋ ಎಂಟರ್ಪ್ರಿನಿಯರ್ಸ್. ಸೊ ಈಸಿಯಾಗಿ ಇವರಿಗೆ ಕಸ್ಟಮರ್ ಬೇಸ್ ಸಿಗುತ್ತೆ. ಸೊ ಅದೊಂದು ಆಡೆಡ್ ಅಡ್ವಾಂಟೇಜ್ ಈ ಕಂಪನಿಗೆ ಸಿಗುತ್ತೆ. ಈ ಕಂಪನಿ ಯಾವುದೇ ಬಿಸ್ನೆಸ್ ಅನ್ನ ಮಾಡಿದ್ರು ಕೂಡ ಇವರೆಲ್ಲರನ್ನು ಕೂಡ ಟಾರ್ಗೆಟ್ ಮಾಡ್ತಾರೆ. ಸುಮಾರು ಇಪ್ಪತ್ತೈದು ಕೋಟಿ ರಿಜಿಸ್ಟರ್ಡ್ ಕಸ್ಟಮರ್ಸ್ ಅಂತಂದ್ರೆ ಇದು ಸಣ್ಣ ನಂಬರ್ಸ್ ಅಲ್ಲ. ಇವರ ಫೋನ್ ನಂಬರ್ ಆಗ್ಬೋದು, ಇಮೇಲ್ I ಡಿಗಳಾಗ್ಬೋದು, ಸಾಕಷ್ಟು ಡೇಟಾ ಇರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಪ್ರಮೋಷನ್ ಅನ್ನ ಇವ್ರ ಹತ್ರ ಮಾಡ್ತಾರೆ. ಹಾಗಂತ ಇಪ್ಪತ್ತೈದು ಕೋಟಿ ಜನನು ಬಂದ್ಬಿಟ್ಟು ಇವ್ರ ಹತ್ರನೇ ಲೋನ್ ತಗೋತಾರೆ, ಇವ್ರ ಹತ್ರನೇ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ ಮಾಡ್ತಾರೆ ಅಂತ ಅಲ್ಲ. ಅದರಲ್ಲಿ ಹತ್ತು ಪರ್ಸೆಂಟ್ ಮಾಡಿದ್ರು ಕೂಡ ಹ್ಯೂಜ್ ನಂಬರ್ ಆಗುತ್ತೆ, ಅಥವಾ ಫೈವ್ ಪರ್ಸೆಂಟ್ ಮಾಡಿದ್ರು ಕೂಡ ದೊಡ್ಡ ನಂಬರೇ. ಹಾಗಾಗಿ ಆ ಒಂದು ಅಡ್ವಾಂಟೇಜ್ ಈ ಕಂಪನಿಗೆ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸ್ಟಾಕ್ ಮುನ್ನೂರ ಇಪ್ಪತ್ತೆಂಟರಲ್ಲಿದೆ, ಮುನ್ನೂರಕ್ಕೂ ಬರ್ಬೋದು, ಇನ್ನೂರ ಎಂಬತ್ತಕ್ಕೂ ಬರ್ಬೋದು. ಆದ್ರೆ ನೀವು ಅಟ್ಲೀಸ್ಟ್ ಮಿನಿಮಮ್ ಐದು ವರ್ಷ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡ್ಬೋದು, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ನೋಡೋದಾದ್ರೆ. ಯಾಕಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಹೇಗೆ ವಾಲಟೈಲ್ ಇರುತ್ತೋ ಅದೇ ರೀತಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇರ್ಬೋದು. ಜೊತೆಗೆ ಕಂಪನಿಗಳಲ್ಲಿ ಕೆಲವು ಸಲ ಕೆಲವೊಂದು ಕ್ವಾರ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಬರ್ಬೋದು, ಅಂತ ಸಮಯದಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡ್ಬೋದು. ಸೊ ಶಾರ್ಟ್ ಟರ್ಮ್ ಅಲ್ಲಿ ವಾಲಟೈಲ್ ಇರ್ತವೆ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಿನಿಮಮ್ ಫೈವ್ ಇಯರ್ಸ್, ಮ್ಯಾಕ್ಸಿಮಮ್ ನೀವು ಅದ್ರ ಮೇಲೆ ಎಷ್ಟು ವರ್ಷನಾದ್ರೂ ಬೇಕಾದ್ರೂ ಹೋಲ್ಡ್ ಮಾಡ್ಬೋದು. ಸೊ ಟಾರ್ಗೆಟ್ ಅನ್ನ ಆ ರೀತಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಉದ್ದೇಶ ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ jio financial services ಅನ್ನ ಸ್ಟಡಿ ಮಾಡ್ಬೋದು. ನಾನು ಸ್ಟಡಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ, ಇನ್ವೆಸ್ಟ್ ಮಾಡ್ಬೋದು ಅಂತಲ್ಲ. ಯಾಕಂದ್ರೆ ನಾನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಮತ್ತೆ ಫರ್ದರ್ ಆ ಕಂಪನಿ ಬಗ್ಗೆ ಡಿಗ್ಔಟ್ ಮಾಡಿ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಅದರ ನಂತರ ಈ ಸ್ಟಾಕ್ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯನಾ ಅಲ್ವಾ ಅಂತ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಆಗ ನಿಮ್ಗೆ ಇನ್ನೂ ಹೆಚ್ಚಿನ ಲಾಭ ಆಗ್ಬೋದು. ಹಾಗೆ ನಿಮ್ಮ ರಿಸ್ಕ್ ಅನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದು. ಯಾಕಂದ್ರೆ ಸುಮ್ನೆ ನೀವು ವಿಡಿಯೋ ನೋಡಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಮುನ್ನೂರ ಇಪ್ಪತ್ತೆಂಟು ರೂಪಾಯಲ್ಲಿ ಇರುವಂತಹ ಸ್ಟಾಕ್ ಮುನ್ನೂರ ಇಪ್ಪತ್ತಕ್ಕೆ ಬಂದ್ರು ಕೂಡ ಎದೆ ಡವ ಡವ ಅನ್ನಕ್ ಶುರುವಾಗುತ್ತೆ, ಜೋರಾಗಿ ಭಯ ಶುರುವಾಗುತ್ತೆ. ಇನ್ನು ಮುನ್ನೂರಕ್ಕೆ ಬಂದ್ರೆ ನೀವು ಆಲ್ಮೋಸ್ಟ್ ಹೋಲ್ಡೇ ಮಾಡೋದಿಲ್ಲ, ಎಕ್ಸಿಟ್ ಆಗ್ಬಿಡ್ತೀರಿ. ಹಾಗಾಗಿ ಕಂಪನಿಯನ್ನ ನೀವು ಸ್ಟಡಿ ಮಾಡಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಜೊತೆಗೆ ನೀವು ಯಾವ ವಿಷನ್ ಇಟ್ಕೊಂಡಿದ್ದೀರಿ, ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಇನ್ ಕೇಸ್ ಸ್ಟಾಕ್ ಮುನ್ನೂರ ಮುನ್ನೂರಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಅಥವಾ ಇನ್ನೂರ ಎಂಬತ್ತಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಅದು ಅಪರ್ಚುನಿಟಿ. ಇನ್ ಕೇಸ್ ಆ ರೀತಿ ಬಂದ್ರೆ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದಾಗ ಸೊ ಅದನ್ನ ಬಳಸ್ಕೊಳ್ಬೇಕು, ಬಿಟ್ರೆ ಭಯ ಪಡೋ ಅಂತ ಸಿಚುಯೇಷನ್ ಖಂಡಿತ ಅಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಮೇಲೆ ಕೆಳಗೆ ಪರ್ಫಾರ್ಮೆನ್ಸ್ ಬರೋದು ಕಾಮನ್ ಆಗಿರುತ್ತೆ, ಮಾರ್ಕೆಟ್ಗೆ ಅದೇನು ಹೊಸದಾಗಿರೋದಿಲ್ಲ. ಮುನ್ನೂರ ಇಪ್ಪತ್ತಲ್ಲಿರುವಂತಹ ಸ್ಟಾಕ್ ಇನ್ನೂರ ಎಂಬತ್ತಕ್ಕೂ ಬರುತ್ತೆ, ಇನ್ನೂರ ಎಂಬತ್ತಕ್ಕೆ ಬಂದ ನಂತರ ರಿಕವರಿ ಆಗಿ ಮುನ್ನೂರ ಐವತ್ತಕ್ಕೂ ಹೋಗುತ್ತೆ. ಸೊ ಆ ಮಧ್ಯೆ ಟೈಮ್ ಇರುತ್ತಲ್ಲ, ಆ ಟೈಮ್ ಕೊಡುವಂತ ಪೇಷನ್ಸ್ ನಮ್ಗಿರ್ಬೇಕು ಅಷ್ಟೇ. ಸೊ ಆ ಪೇಷನ್ಸ್ ಇದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಗಳಿಸಬಹುದು. ಫಾರ್ ಎಕ್ಸಾಂಪಲ್ ಇದೇ ಸ್ಟಾಕ್ ಅನ್ನ ತಗೊಳ್ಳಿ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ಇನ್ನೂರ ಐವತ್ಮೂರಕ್ಕೂ ವರೆಗೂ ಹೋದಂತಹ ಸ್ಟಾಕ್ ಹದಿನೈದು ಹದಿನಾರು ಪರ್ಸೆಂಟ್ ಡೌನ್ ಆಯಿತು, ಇನ್ನೂರ ಹದಿನಾಲ್ಕರವರೆಗೂ ಬಂತು. ಇವತ್ತೇನು ಇನ್ನೂರ ಹದಿನಾಲ್ಕು ಇದೆಯಾ, ಮುನ್ನೂರ ಇಪ್ಪತ್ತೆಂಟಕ್ಕೆ ಬಂದಿದೆ. ಸೊ ಹಾಗೆ ಈ ಡೌನ್ ಪರ್ಫಾರ್ಮೆನ್ಸ್ಗಳು ನಮಗೆ ಅಪಾರ್ಚುನಿಟಿಯನ್ನ ಕೊಡ್ತವೆ, ಅವಕಾಶಗಳು. ಅಂತ ಸದವಕಾಶವನ್ನ ನಾವು ಬಳಸ್ಕೊಂಡ್ರೆ ನಮ್ಮ ರಿಟರ್ನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಬೋದು. For example, in case listing ಇಂದ ಹೋಲ್ಡ್ ಮಾಡಿದ್ರೆ ಇವತ್ತು ಐವತ್ಮೂರು ಪರ್ಸೆಂಟ್ ರಿಟರ್ನ್ಸು. ಹಾಗೆ ಯಾರಾದರೂ ಈ ಟಾಪ್ ಅಲ್ಲಿ ಬೈ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಟಾಪ್ ಅಲ್ಲಿ ಬೈ ಮಾಡಿದ್ರೆ ಸ್ಟಾಕ್ ಹದಿನೈದು ಹದಿನಾರು ಪರ್ಸೆಂಟ್ ಡೌನ್ ಆಯ್ತು. ಅಂತ ಸಮಯದಲ್ಲಿ ಸೆಲ್ ಮಾಡಿದ್ರೆ ಲಾಸ್. ಇನ್ ಕೇಸ್ ಸೆಲ್ ಮಾಡ್ದೇನೆ ಹೋಲ್ಡ್ ಮಾಡಿದ್ರು ಕೂಡ ಈಗ ಅರೌಂಡ್ ಮೂವತ್ತು ಪರ್ಸೆಂಟ್ ಪ್ರಾಫಿಟ್. ಹಾಗೆ ಇನ್ ಕೇಸ್ ಕೆಳಗಡೆ ಬಂದಾಗ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರು ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ಬೈ ಮಾಡಿದರೆ ಮತ್ತೆ ಇಲ್ಲೆಲ್ಲೋ ಬೈ ಮಾಡಿದರೆ, ಇಲ್ಲೇ ಬೈ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಅವರ ಅವರೇಜ್ ಪ್ರೈಸ್ ಇಲ್ಲಿಗೆ ಬಂತು ಅಂತ ಇಟ್ಕೊಳ್ಳಿ. ಇಲ್ಲಿಂದ ಲೆಕ್ಕ ಹಾಕಿ ನೋಡಿ ಮೂವತ್ತೇಳು ಪರ್ಸೆಂಟು. ಸೊ ಇಲ್ಲಿಂದ ನಾವು ಜಸ್ಟ್ ಹೋಲ್ಡ್ ಮಾಡಿದ್ರೆ ಮೂವತ್ತು ಪರ್ಸೆಂಟು. ಅದೇ ನಾವು ಇಲ್ಲೆಲ್ಲಾದ್ರೂ ಅವರೇಜ್ ಮಾಡಿ ನಮ್ಮ ಅವರೇಜ್ ಪ್ರೈಸ್ ಇಲ್ಲಿಗೆ ಬಂದಿದ್ರೆ ಆಗ ಮೂವತ್ತೇಳು ಪರ್ಸೆಂಟು. ಅಡ್ವಾಂಟೇಜ್ ಯಾರಿಗೆ? ಇನ್ವೆಸ್ಟರ್ಸ್ಗೆ ತಾನೆ. ಸೊ ಈ ರೀತಿ ನಾವು ಬಳಸ್ಕೊಳ್ಬೇಕು ಕಂಪನಿಗಳ ಫಾಲನ್ನ. ಆದ್ರೆ ಒಳ್ಳೆ ಕಂಪನಿಗಳು ಬಿದ್ದಾಗ ತಗೊಳ್ಬೇಕು, ಪೆನ್ನಿ ಸ್ಟಾಕ್ಗಳನ್ನಲ್ಲ. ಹಾಗೆ ಫಂಡಮೆಂಟಲಿ ವೀಕ್ ಇರುವಂತಹ ಕಂಪನಿಗಳನ್ನಲ್ಲ ಅಥವಾ ರಿಸ್ಕ್ ಇರುವಂತಹ ಕಂಪನಿಗಳನ್ನಲ್ಲ. ಒಳ್ಳೆ ಕಂಪನಿಗಳಾಗಿದ್ರೆ ಅಂತ ಕಡೆ ನಾವು ಅವರೇಜಿಂಗ್ ಅನ್ನ ಮಾಡಬೇಕು. ಆಗ ನಮಗೆ ಒಳ್ಳೆ ಲಾಭ ಕೂಡ ಆಗುತ್ತೆ. ಜೊತೆಗೆ ಈ ಕಂಪನಿ ನಾನು ಈಗಾಗಲೇ ಸಾಕಷ್ಟು ಸಲ ರಿಪೀಟ್ ಮಾಡಿದಾಗೆ ಇನ್ನು ಫುಲ್ ಫ್ಲೆಡ್ಜ್ಡ್ ಆಗಿ ಎಲ್ಲ ಬಿಸ್ನೆಸ್ ಗಳನ್ನು ಶುರು ಮಾಡಿಲ್ಲ. ಕೆಲವೇ ಕೆಲವು ಬಿಸ್ನೆಸ್ ಗಳು ಮಾತ್ರ ಈಗ ರನ್ನಿಂಗ್ ಅಲ್ಲಿ ಇದಾವೆ. ಇನ್ನು ನಾಲ್ಕಾರು ಬಿಸ್ನೆಸ್ ಅನ್ನ ಶುರು ಮಾಡಬೇಕಾಗಿದೆ. ಶುರು ಮಾಡುತ್ತೆ ಇವತ್ತಲ್ಲ ನಾಳೆ. ಅದಕ್ಕೆ ಸಾಕಷ್ಟು ಅಪ್ರೂವಲ್ ಸಿಗಬೇಕಾಗಿದೆ. ಒನ್ಸ್ ಅವೆಲ್ಲ ಅಪ್ರೂವಲ್ ಸಿಕ್ತು ಅಂತಂದ್ರೆ ಆಗ ಬಿಸ್ನೆಸ್ ಕೂಡ ಶುರು ಆಗುತ್ತೆ. ಆಗ ಒಳ್ಳೆ ರಿಟರ್ನ್ಸ್ ಕೂಡ ಇನ್ನು ಜನರೇಟ್ ಆಗ್ಬೋದು. ಸೊ ಆ ಒಂದು ವಿಷನ್ ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಜೊತೆಗೆ ಇನ್ ಕೇಸ್ ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು, ಅಥವಾ ಶಕ್ತಿ ಇದ್ರೆ ಡೌನ್ ಅಲ್ಲಿ ಆಡ್ ಮಾಡುವಂತ ಧೈರ್ಯ ಕೂಡ ಇರಬೇಕು. ಶಕ್ತಿ ಇದ್ರೆ ಅಂದ್ರೆ ಕೈಯಲ್ಲಿ ಹಣ ಇದ್ರೆ ಅಂತ ಅರ್ಥ. ಸರಿ ಗೆಳೆಯರಿ, ನಿಮ್ಮ ಕೆಲವು ಡೌಟ್ಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.